ಪಾರಂಪರಿಕವಾಗಿ ನಾಟಿ ಔಷಧಿಯನ್ನು ಕೊಡುತ್ತಿರುವ ನನ್ನ ವೈದ್ಯ ಬಂಧುಗಳೇ ಹಾಗೂ ಸಾಧಕರೇ ಮತ್ತು ನಮ್ಮ ಚಾನಲನ್ನು ವೀಕ್ಷಿಸುತ್ತಿರುವ ನನ್ನೆಲ್ಲ ಮಿತ್ರರೇ, ಇವತ್ತು ನಮ್ಮ ಕಪ್ಪತ್ತಗುಡ್ಡದಲ್ಲಿ ಸಿಗುವ ಒಂದು ಅದ್ಭುತವಾದ ಮರದ ಬಗ್ಗೆ ನಿಮಗೆ ಕಿರು ಪರಿಚಯಿಸುತ್ತೇನೆ ಸ್ನೇಹಿತರೆ. ಸ್ನೇಹಿತರೆ, ಇದರ ಹೆಸರು ದಿಂಡಿಲ ಮರ ಅಂತ. ದಿಂಡ್ಲು ಮರ ದಿಂಡ್ಲು ಮರ ಅಂತ ನಮ್ಮ ಭಾಗದಲ್ಲಿ ಇದಕ್ಕೆ ಕರೆಯುತ್ತಾರೆ ಸ್ನೇಹಿತರೆ. ನೋಡಿ, ಇವು ಅದರ ಎಲೆಗಳು ಸ್ನೇಹಿತರೆ. ಈ ಗಿಡದ ವಿಶೇಷವಾದ ವೈದ್ಯಕೀಯ ಗುಣಧರ್ಮ ಏನೆಂದರೆ ಅಥವಾ ಔಷಧೀಯ ಗುಣಧರ್ಮವೇನೆಂದರೆ ಸ್ನೇಹಿತರೆ, ಈ ದಿಂಡಲ ಮರದ ಶೆಕ್ಕೆ, ಈ ದಾಲ್ಚಿನ್ನಿ ಶೆಕ್ಕೆ ಬರ್ತಲ್ಲ ಹಾಗೆ ಈ ಗಿಡದ ಶೆಕ್ಕೆ ಬರ್ತದೆ ಸ್ನೇಹಿತರೆ ನವಂಬರ್ ತಿಂಗಳಲ್ಲಿ. ಸ್ನೇಹಿತರೆ, ಈ ಶೆಕ್ಕೆ ಮತ್ತು ನಿರ್ಗುಂಡಿ ಅಂದರೆ ಬೂದಲಕ್ಕಿ ಮತ್ತು ಮೆಂತೆಕಾಳು ಇವು ಮೂರನ್ನು ಸಮಪ್ರಮಾಣ ತೆಗೆದುಕೊಂಡು ಒಣಗಿಸಿ ಮಿಕ್ಸಿ ಮಾಡಿ ಅಥವಾ ಅರೆದು ಚೂರ್ಣವನ್ನು ಮಾಡಿಟ್ಕೋಬೇಕು ಸ್ನೇಹಿತರೆ. ನಮಗೆ ಮೊಣಕಾಲು ನೋವು, ಕೀಲದ ನೋವು, ಕಾಲಲ್ಲಿ ಈ ಥರ ಕೀಲು ಸಂದು ಎಲ್ಲೆಲ್ಲಿರುತ್ತೋ ಅಲ್ಲೆಲ್ಲ ನೋವುಗಳಿರುತ್ತಲ್ಲ ಸ ಸ್ನೇಹಿತರೆ, ಅವುಗಳಿಗೆ ಒಂದು ದಿನಕ್ಕೆ ಎರಡರಂತೆ ಬೆಳಗ್ಗೆ ಮತ್ತು ಸಾಯಂಕಾಲ ಬಿಸಿನೀರಿನಲ್ಲಿ ಒಂದೊಂದು ಅರ್ಧ ಸ್ಪೂನಷ್ಟು ತೆಗೆದುಕೊಳ್ಳುವುದರಿಂದ ಮೊಣಕಾಲು ನೋವು, ಕೀಲು ನೋವು ಸಂಪೂರ್ಣವಾಗಿ ಚೊಕ್ಕ ಆರಾಮಾಗುತ್ತೆ ಸ್ನೇಹಿತರೆ. ಇದರಲ್ಲಿ ಯಾವುದೇ ಸಂಶಯ ಬೇಡ. ಇದು ನಮ್ಮ ಅನುಭವದ ಔಷಧಿಯಾಗಿದೆ ಸ್ನೇಹಿತರೆ. ಸ್ನೇಹಿತರೆ, ಈ ಮರವು ಸುಮಾರು ಎಂಬತ್ತು ಅಡಿ ಎತ್ತರ ಬೆಳೆಯುತ್ತದೆ. ಕಟ್ಟಿಗೆಯು ತುಂಬ ಗಟ್ಟಿ ಇರುತ್ತದೆ. ನೆಲಕ್ಕೆ ಬಿದ್ದರೆ ಢಣ್ ಢಣ್ ಅಂತ ಸಪ್ಪಳಾಗುತ್ತೆ ಸ್ನೇಹಿತರೆ. ಅಷ್ಟು ಕೆಚ್ಚ ಕಟ್ಟಿಗೆ ಇದು, ಗಟ್ಟಿಮುಟ್ಟು ಕಟ್ಟಿಗೆ ಸ್ನೇಹಿತರೆ. ಇದು ಇದು ವಿಶೇಷವಾದ ಗುಣಧರ್ಮವನ್ನು ಹೊಂದಿದ್ದಾಗಿದೆ. ಇದು ನಮ್ಮ ಕಪ್ಪತ್ತಗುಡ್ಡದಲ್ಲಿ ಬೆಳೆಯುತ್ತೆ ಸ್ನೇಹಿತರೆ. ಇದು ದಿಂಡಲ ಗಿಡ ಅಂತ.